ॐ श्री राघवेन्द्राय नमः।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯಪ್ರಾಣ ದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ, ಇಂತಹ 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಯರ ಭಕ್ತರಿಗೆಲ್ಲ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಮಾಡ್ತಕ್ಕಂಥ ಚಾನಲ್ ವಿಶೇಷವಾಗಿರ್ತಕ್ಕಂಥದ್ದು. ಈ ಚಾನಲ್ ಅನ್ನ ಪ್ರತಿಯೊಬ್ಬರು ನೋಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವ ಮುಜೀರವೇತ್. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಏನು ವಿಶೇಷ ಅನುಗ್ರಹ ಮಾಡ್ತಾರೆ ಅಂದ್ರೆ, ಇಲ್ಲಿರ್ತಕ್ಕಂಥ ಜ್ವಾಲಾಪವರೋಗ ವೈದ್ಯ ಲಕ್ಷ್ಮೀ ನರಸಿಂಹ. ಜ್ವಾಲ ಅಂದ್ರೆ ಅಗ್ನಿ, ಜ್ವಾಲ ಅಂದ್ರೆ ನೀರು. ನಿಮ್ಮಲ್ಲಿರ್ತಕ್ಕಂಥ ರೋಗ ರುಜಿನಗಳೆಲ್ಲ ಪರಿಹಾರ ಆಗ್ತಕ್ಕಂಥದ್ದು ನಮ್ಮ ಗುರುಗಳ ಹತ್ರ ಬಂದಾಗ ನಮ್ಮ ಗುರುಗಳಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತೆ ನೀವು ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕಾರವನ್ನು ಹಾಕಬೇಕು. ಯಾವ ರೀತಿ ನಮಸ್ಕಾರವನ್ನು ಹಾಕಿದಾಗ ಫಲ ಸಿಗುತ್ತೆ ಅಂತ ಅಂದಾಗ, ನಿಮ್ಮ ಮನೆಯಲ್ಲೇ ಆಗಬಹುದು, ಇಲ್ಲ ರಾಯರ ಮಠದಲ್ಲೇ ಆಗಬಹುದು. ಆ ಮಠದಲ್ಲಿ ನಮಸ್ಕಾರವನ್ನು ಹಾಕಿದಾಗ 21 ಪ್ರದಕ್ಷಿಣೆಯನ್ನು ಮಾಡಿದಾಗ, ರಾಯರಿಗೆ 21 ಪ್ರದಕ್ಷಿಣೆಯನ್ನು ಮಾಡಿದಾಗ ಹೇಗೆ ಪ್ರದಕ್ಷಿಣೆ ಅಂತ ಹೇಳಿದ್ರೆ, ರಾಘವೇಂದ್ರ ಸ್ತೋತ್ರವನ್ನ ಗಂಡಸರೆಲ್ಲ ರಾಘವೇಂದ್ರ ಸ್ತೋತ್ರವನ್ನ ಹೇಳಿಕೊಂಡು ಶ್ರೀಪೂರ್ಣ ಬೋಧ ಗುರು ತೀರ್ಥಪಯೋಗ್ದಿಪಾರ ಕಾಮಾರಿ ಮಾಕ್ಷ ವಿಷಮಾಕ್ಷ ಸರಸ್ವಸಂತಿ ಪೂರ್ವೋತ್ತರ ಮಿದತರಂಗ ಚರಸ್ತು ಹಂಸ ಅಪಣಾಚಾರ್ಯ ಮಾಡಿರ್ತಕ್ಕಂಥ ಈ ಸ್ತೋತ್ರವನ್ನ ಪ್ರತಿಯೊಬ್ಬರು ಗಂಡಸರು ಹೇಳಿಕೊಂಡು ನಮಸ್ಕಾರವನ್ನು ಹಾಕಿದಾಗ ಆ 21 ನಮಸ್ಕಾರದಲ್ಲಿ 3 ಬಾರಿ ರಾಯರ ಸ್ತೋತ್ರವನ್ನು ಹೇಳಬೇಕು. ಹೆಣ್ಣು ಮಕ್ಕಳು ಶ್ರೀರಾಘವೇಂದ್ರಾಯ ನಮಃ, ಓಂ ಶ್ರೀರಾಘವೇಂದ್ರಾಯ ನಮಃ, ಓಂ ಶ್ರೀರಾಘವೇಂದ್ರಾಯ ನಮಃ ಈ ರಾಯರ ಸ್ತೋತ್ರವನ್ನು ಹೇಳಬಹುದು, ಈ ರಾಯರ ಸ್ಮರಣೆಯನ್ನು ಮಾಡಬಹುದು. ಇಲ್ಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆದರೆ ಇಷ್ಟೇ ಹೇಳಿದ್ರೆ ಒಪ್ಪಲಂತೆ ರಾಯರು. ದೂರ್ವಾದಿ ಧ್ವಾಂತರವಯೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಈ ತರ ಹೇಳಿ ಪ್ರದಕ್ಷಿಣೆ 21 ಪ್ರದಕ್ಷಿಣೆಯನ್ನು ಮಾಡಿ ಒಂದು ಪ್ರದಕ್ಷಿಣೆಗೆ ಒಂದು ನಮಸ್ಕಾರವನ್ನು ಹಾಕಿದಾಗ ಆ ಪ್ರದಕ್ಷಿಣೆಯಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ಗಂಗಾ ಸಿಂಧು ಸರಸ್ವತಿ, ಎಲ್ಲಿ ಎಲ್ಲಿ ಗಂಗಾ ನದಿಗಳಿದೆ, ಎಲ್ಲಿ ಎಲ್ಲಿ ದೇವತೆಗಳಿರ್ತಾರೆ, ಎಲ್ಲಾ ದೇವತೆಗಳು ರಾಯರ ಬೃಂದಾವನದಲ್ಲಿ ಇರ್ತಾರೆ. ಆ ದೇವತೆಗಳೆಲ್ಲ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಮತ್ತೆ ನೀವು ಒಂದು ನಮಸ್ಕಾರವನ್ನು ಮಾಡಿದಾಗ ನಿಮ್ಮ ಮನಸ್ಸಿಗೆ ಏನಂತ ಹೇಳ್ಕೊಬೇಕು ಮನಸ್ಸಲ್ಲಿ ಅಂತ ಹೇಳಿದ್ರೆ, ಆ ಮನಸ್ಸಲ್ಲಿ ದೇವತೆಗಳಿರ್ತಾರೆ. ಆಗ ನಿಮ್ಮ ಕಷ್ಟಗಳೆಲ್ಲ ಹೇಳ್ಕೊಂತೀರ ರಾಯರ ಹತ್ರ, ನಮ್ಮ ಕಷ್ಟಗಳು ಈ ತರ ಇದೆ, ನಮ್ಗೆ ಈ ತರ ಆಗ್ಬೇಕು, ಈ ತರ ಆಗ್ಬೇಕು ಅನ್ನೋದೆಲ್ಲ ನೀವು ಕೇಳ್ತಾ ಇರ್ತೀರ ರಾಯರನ್ನ. ಆ ರಾಯರ ಹತ್ರ ನೀವು ಕೇಳಿದಾಗ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹವನ್ನು ಮಾಡ್ತಾರೆ. ಅವ್ರಿಗೇನ್ ನಾವು ಕೊಡ್ತಾ ಇದ್ದೀರಿ ಅಂದ್ರೆ ಪ್ರದಕ್ಷಿಣ ಪದೇ ಪದೇ ರಾಜಾದಿರಾಜಾಯ ಪ್ರಸಖ್ಯ ಸಾಗಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ. ಈ ನಮಸ್ಕಾರದಿಂದ, ಈ ನಮಸ್ಕಾರವನ್ನು ಮಾಡಿ ಪ್ರದಕ್ಷಿಣೆಯ ನಮಸ್ಕಾರವನ್ನು ಮಾಡಿದಾಗ ಆ ಭಗವಂತನಿಗೆ ತೃಪ್ತಿ ಆಗುತ್ತಂತೆ ರಾಯರಿಗೆ. ಆದ್ರೆ ನಮಗೇನು ಕೇಳಲ್ಲ ಅಂತಾರೆ, ಬರೀ ನಮಸ್ಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತೆ ಈ ಪ್ರದಕ್ಷಿಣೆಯನ್ನು ಮಾಡಿದಾಗ ಮನಸ್ಸಿನಲ್ಲಿ ಬೇರೆ ಯೋಚನೆಯನ್ನ ಮಾಡಬಾರದು. ಮತ್ತೆ ನೀವು ಪ್ರದಕ್ಷಿಣೆಯನ್ನು ಮಾಡುತ್ತಿದ್ದಾಗ ಬೇರೆಯವರ ಹತ್ರ ಮೊಬೈಲಲ್ಲಾಗ್ಲಿ ಬೇರೆದ್ರಲ್ಲಾಗ್ಲಿ ಮಾತಾಡಬಾರದು. ಆ ಪ್ರದಕ್ಷಿಣೆ ಹೇಗಿರ್ಬೇಕಂದ್ರೆ ಶ್ರದ್ಧೆಯಿಂದ ಮಾಡ್ಬೇಕಂತೆ. ಶ್ರದ್ಧೆಯಾದೇಯಂ ಅಶ್ರದ್ಧೆಯಾದೇಯಂ. ಶ್ರದ್ಧೆಯಿಂದ ನಮಸ್ಕಾರವನ್ನು ಮಾಡಿದಾಗ ಮೂರೇ ಮೂರು ದಿನಗಳಲ್ಲಿ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದೇ ರೀತಿಯಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಪ್ರದಕ್ಷಿಣೆಯನ್ನು ಮಾಡಿದಾಗ ಇಲ್ಲೇ ಅಂತಲ್ಲ, ಮಂತ್ರಾಲಯಕ್ಕೆ ಹೋದ್ರು ಅಷ್ಟೇನೆ, ಯಾವ ಯಾವ ಮಠಕ್ಕೂ ಹೋದ್ರು ಅಷ್ಟೇನೆ, ಎಲ್ಲಿ ನಿಮ್ಮ ಮನೆಯಲ್ಲೇ ಒಂದು ರಾಯರ ಬೃಂದಾವನವಿದ್ದರೆ, ಇಲ್ಲ ಅಂದರೆ ಫೋಟೋವಿದ್ದರೆ, ಆ ಫೋಟೋ ಸುತ್ತಲೂ ತುಪ್ಪ ದೀಪ ಹಚ್ಚಿ ನಮಸ್ಕಾರವನ್ನು ಮಾಡಿದಾಗ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಬಹಳ ವಿಶೇಷವಾಗಿರ್ತಕ್ಕಂಥ ಸಾಧನೆ ಅಂತ ಇದು. ಯಾಕೆಂದ್ರೆ ನನ್ನ ಬಹಳ ಜನ ಕೇಳ್ತಾರೆ, ಗುರುಗಳೇ ನಾನು ನಮಸ್ಕಾರ ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ, ಏನ್ ಮಾಡೋದು, ನಮ್ಗೆ ರಾಯರು ಒಲಿಲೇ ಇಲ್ಲಲ್ಲ, ಯಾಕೆ ಒಲಿಲಿಲ್ಲ, ನಮ್ಗೆ ಯಾಕೆ ಈ ತರ ಆಗ್ತಾ ಇದೆ, ಪೂರ್ವ ಜನ್ಮದ ಒಂದು ಕರ್ಮ ಇರುತ್ತಂತೆ. ಆದ್ರೆ ನಾವ್ ಯಾವ್ದೋ ಒಂದು ಫೋನಲ್ಲಾಗ್ಲಿ ಬೇರೆದ್ರಲ್ಲಾಗ್ಲಿ ಏನೋ ಮಾತಾಡ್ತಾ ಇರ್ತೀರಿ. ಆ ಮಾತಾಡ್ತಾ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಗೆ ಅದೇ ಒಂದು ಯೋಚನೆ ಆಗ್ತದೆ, ಅಯ್ಯೋ ನಾಳೆ ಬೆಳಗ್ಗೆ ಅದೇ ಏನಕ್ಕೆ ಮನಸ್ಸು ಚಂಚಲ ಅಂತದ್ದು. ಆ ಮನಸ್ಸು ಎರಡಿರುತ್ತಂತೆ ಒಳಗಡೆ. ಆ ಮನಸ್ಸು ಎರಡಿರೋದನ್ನ ಒಂದು ಮಾಡ್ಕೊಬೇಕು ನಾವು. ಒಳ್ಳೆ ಒಳ್ಳೆ ರೀತಿಯಲ್ಲಿ ತಗೊಂಡು ಆ ಮನಸ್ಸನ್ನ ಒಂದು ನಿರ್ಧಾರವಾಗಿ ಇಟ್ಕೊಂಡು ನಮಸ್ಕಾರವನ್ನು ಹಾಕ್ಬೇಕಂತೆ. ಗುರುಗಳೇ, ನಾನು ನನ್ನ ಸೇವೆ ನಾನ್ ಮಾಡ್ತಾ ಇಲ್ಲ ಗುರುಗಳೇ, ನೀವು ನಿಂತು ಮಾಡಿಸ್ತಾ ಇದ್ದೀರಾ. ನಮ್ಮದೇನೇ ಕಷ್ಟಗಳಿದ್ರು, ಏನೇ ತೊಂದರೆಗಳಿದ್ರು, ಇಲ್ಲ ಮಕ್ಕಳ ಮದುವೆ ಆಗಿಲ್ಲ, ಮಕ್ಕಳುಗಳ ವಿದ್ಯಾಭ್ಯಾಸ ಇಲ್ಲ, ಗಂಡ ಹೆಂಡತಿ ಸಮಸ್ಯೆಗಳಿರುತ್ತೆ, ಬೇರೆ ಬೇರೆ ಸಮಸ್ಯೆಗಳಿರುತ್ತೆ, ಯಾವುದೇ ಮಕ್ಕಳೇ ಬೇರೆ ಯಾವುದೇ ಸಮಸ್ಯೆಗಳಿದ್ರು ಗುರುಗಳ ಹತ್ರ ಬಂದು ಒಂದು ಅಭಿಷೇಕವನ್ನು ಮಾಡಿಸಿ ರಾಯರಿಗೆ ಅಭಿಷೇಕ ಮಾಡಿಸೋದಕ್ಕೆ ದುಡ್ಡು ಕೊಟ್ಬಿಟ್ಟು ಹೋಗ್ಬಿಟ್ರಲ್ಲ, ಅಭಿಷೇಕ ದುಡ್ಡು ಕೊಡಕ್ಕಿಂತ ಮುಖ್ಯವಾಗಿ ಅಭಿಷೇಕವನ್ನ ನೀವು ಖುದ್ದಾಗಿ ನೋಡ್ಬೇಕಂತೆ. ಒಂದು ಹಾಲು ಅಭಿಷೇಕ ಮಾಡಿದ್ರೆ ಹಾಲಿನ ಒಂದು ಪುಣ್ಯ ಸಿಗುತ್ತಂತೆ. ಮೊಸರಿನ ಅಭಿಷೇಕ ಮಾಡಿದ್ರೆ ಮೊಸರಿನಲ್ಲಿ ಏನು ಭಗವಂತ ಏನೇ ಇರ್ತಾರೆ, ಅದು ಎಷ್ಟು ದೇವತೆಗಳಿರ್ತಾರೆ, ಆ ದೇವತೆಗಳೆಲ್ಲ ಅನುಗ್ರಹವನ್ನು ಮಾಡ್ತಾರಂತೆ. ಮತ್ತೆ ಅದರಲ್ಲೂ ವಿಶೇಷವಾಗಿ ಜೇನುತುಪ್ಪ, ಯಾಕಂದ್ರೆ ಜೇನುತುಪ್ಪ ಅಂದ್ರೆ ಮುಖ್ಯ ಪ್ರಾಣದೇವರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಪ್ರೀತಿ ಅಂತ ಅದಕ್ಕೆ. ಆ ನರಸಿಂಹದೇವರಿಗೆ ಮತ್ತೆ ವಾಯುದೇವರಿಗೆ ಮತ್ತೆ ರಾಯರಿಗೆ ಜೇನುತುಪ್ಪವನ್ನು ಮಾಡಿದಾಗ ಜನ್ಮಾದಿ ವ್ಯಾಧ್ಯುಪಾಧಿ ಪ್ರತಿಹತಿ ವಿರಹ ಪ್ರಾಪಕಾಣಾಂ ಗುಣಾಣಾಂ ಅಗ್ರಾಣಾಂ ಅರ್ಪಕಾಣಾಂ ಚಿರಬುದ್ಧಿ ಚಚಿತಾನಂದ ಸಂದೋಹತಾನಾಂ. ಯಾವುದೇ ದೋಷಗಳಿದ್ದು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಆ ದೋಷಗಳು, ರುಜನ ರೋಗಗಳು ಏನೇದು ಪರಿಹಾರ ಆಗುತ್ತಂತೆ. ಅಂತ ಜೇನುತುಪ್ಪ, ಸಕ್ಕರೆ, ಹಣ್ಣುಗಳು, ಬಾಳೆಹಣ್ಣು ಇಂಥವೆಲ್ಲ ಒಂದು ಅಭಿಷೇಕವನ್ನು ಮಾಡಿ ನೋಡಿದಾಗ ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರು, ಅವರ ಅಂತರ್ಯಾಮಿ ಆಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು, ರಾಮದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರಂತೆ. ಭಕ್ತರಿಗೆ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂಥ ಅನುಗ್ರಹ ಚಾನೆಲ್ ನೋಡ್ತಕ್ಕಂಥವ್ರಿಗೆಲ್ಲ ರಾಯರ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಗುರುಗಳು ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ನಮ್ಮ ಗುರುಗಳಾಗಿರ್ತಕ್ಕಂಥ ಮಂತ್ರಾಲಯಪುರ ರಾಘವೇಂದ್ರ ತೀರ್ಥರು ಸಂಪೂರ್ಣವಾಗಿ ಅನುಗ್ರಹ ಮಾಡಲಿ ಅಂತೇಳಿ, ರಾಯರ ಭಕ್ತರಿಗೆ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।